ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮತ್ತು ಅದರ ರಾಜಧಾನಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ರಾಜ್ಯ ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ. ಅಮರಾವತಿ ಆಂಧ್ರ ಪ್ರದೇಶದ ರಾಜಧಾನಿ. ಆಂಧ್ರ ಪ್ರದೇಶ ಆದಮೇಲೆ ಅರುಣಾಚಲ್ ಪ್ರದೇಶ್, ಇದರ ರಾಜಧಾನಿ ಒಂದು ಇಟಾನಗರ್. ಮೂರನೆಯ ರಾಜ್ಯ ಅಸ್ಸಾಂ. ಅಸ್ಸಾಂನ ರಾಜಧಾನಿ ದಿಸ್ಪುರ್. ಅಸ್ಸಾಂ ಆದಮೇಲೆ ನಾಲ್ಕನೇದು ಬಿಹಾರ್. ಬಿಹಾರ್ನ ರಾಜಧಾನಿ ಪಾಟ್ನಾ. ಬಿಹಾರ್ ಆದಮೇಲೆ ಮುಂದಿನ ರಾಜ್ಯ ಛತ್ತೀಸ್ಗಢ. ಛತ್ತೀಸ್ಗಢದ ರಾಜಧಾನಿ ರಾಯ್ಪುರ್. ರಾಯ್ಪುರ್ ಛತ್ತೀಸ್ಗಢದ ರಾಜಧಾನಿ. ಮುಂದೆ ಗೋವಾ. ಗೋವಾದ ರಾಜಧಾನಿ ಪಣಜಿ. ಗೋವಾ ಆದಮೇಲೆ ಗುಜರಾತ್. ಗುಜರಾತ್ನ ರಾಜಧಾನಿ ಗಾಂಧಿನಗರ್. ಗಾಂಧಿನಗರ ಗುಜರಾತ್ನ ರಾಜಧಾನಿ. ಗಾಂಧಿನಗರ ಆದಮೇಲೆ ಹರಿಯಾಣ. ಹರಿಯಾಣದ ರಾಜಧಾನಿ ಚಂಡೀಗಢ. ಮುಂದಿನ ರಾಜ್ಯ ಹಿಮಾಚಲ್ ಪ್ರದೇಶ. ಹಿಮಾಚಲ್ ಪ್ರದೇಶದ ರಾಜಧಾನಿ ಶಿಮ್ಲಾ ಮತ್ತು ಧರ್ಮಶಾಲಾ. ಮುಂದಿನ ರಾಜ್ಯ ಜಾರ್ಖಂಡ್. ಜಾರ್ಖಂಡ್ನ ರಾಜಧಾನಿ ರಾಂಚಿ. ರಾಂಚಿ ಜಾರ್ಖಂಡ್ನ ರಾಜಧಾನಿ. ಮುಂದಿನ ರಾಜ್ಯ ಕರ್ನಾಟಕ. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಬೆಂಗಳೂರು ನಮ್ಮ ಕರ್ನಾಟಕದ ರಾಜಧಾನಿ. ಕರ್ನಾಟಕ ಆದಮೇಲೆ ಕೇರಳ. ಕೇರಳದ ರಾಜಧಾನಿ ಒಂದು ತಿರುವನಂತಪುರ. ತಿರುವನಂತಪುರ ಕೇರಳದ ರಾಜಧಾನಿ. ಅದಾದಮೇಲೆ ಮಧ್ಯಪ್ರದೇಶ್. ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್. ಭೋಪಾಲ್ ಮಧ್ಯಪ್ರದೇಶದ ರಾಜಧಾನಿ. ಮುಂದಿನ ರಾಜ್ಯ ಮಹಾರಾಷ್ಟ್ರ. ಮಹಾರಾಷ್ಟ್ರದ ರಾಜಧಾನಿ ಮುಂಬೈ. ಇದನ್ನು ಹಿಂದೆ ಬಾಂಬೆ ಅಂತ ಕರೀತಾ ಇದ್ದರು. ಮುಂಬೈ ಮಹಾರಾಷ್ಟ್ರದ ರಾಜಧಾನಿ. ಮಹಾರಾಷ್ಟ್ರ ಆದಮೇಲೆ ಮಣಿಪುರ. ಇದರ ರಾಜಧಾನಿ ಇಂಫಾಲ್. ಮಣಿಪುರ ಆದಮೇಲೆ ಮುಂದಿನ ರಾಜ್ಯ ಮೇಘಾಲಯ. ಮೇಘಾಲಯದ ರಾಜಧಾನಿ ಶಿಲಾಂಗ್. ಶಿಲಾಂಗ್ ಮೇಘಾಲಯದ ರಾಜಧಾನಿ. ಮೇಘಾಲಯ ಆದಮೇಲೆ ಮಿಜೋರಾಂ. ಮಿಜೋರಾಂನ ರಾಜಧಾನಿ ಐಜ್ವಾಲ್. ಐಜ್ವಾಲ್ ಮಿಜೋರಾಂನ ರಾಜಧಾನಿ. ಮುಂದಿನ ರಾಜ್ಯ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ನ ರಾಜಧಾನಿ ಕೊಹಿಮಾ. ಕೊಹಿಮಾ ನಾಗಾಲ್ಯಾಂಡ್ನ ರಾಜಧಾನಿ. ನಾಗಾಲ್ಯಾಂಡ್ ಆದಮೇಲೆ ಒರಿಸ್ಸಾ. ಒರಿಸ್ಸಾದ ರಾಜಧಾನಿ ಭುವನೇಶ್ವರ್. ಮುಂದಿನ ರಾಜ್ಯ ಪಂಜಾಬ್. ಪಂಜಾಬ್ನ ರಾಜಧಾನಿ ಚಂಡೀಗಢ. ಈ ಹಿಂದೆ ಹರಿಯಾಣದ ರಾಜಧಾನಿ ಕೂಡ ಚಂಡೀಗಢ ನೋಡಿದ್ವಿ. ಎರಡೂ ರಾಜ್ಯದ ರಾಜಧಾನಿ ಚಂಡೀಗಢ. ಮುಂದಿನ ರಾಜ್ಯ ರಾಜಸ್ಥಾನ್. ರಾಜಸ್ಥಾನದ ರಾಜಧಾನಿ ಜೈಪುರ್. ಜೈಪುರ್ ರಾಜಸ್ಥಾನದ ರಾಜಧಾನಿ. ಮುಂದಿನ ರಾಜ್ಯ ಸಿಕ್ಕಿಂ. ಸಿಕ್ಕಿಂನ ರಾಜಧಾನಿ ಒಂದು ಗ್ಯಾಂಗ್ಟಾಕ್. ಗ್ಯಾಂಗ್ಟಾಕ್ ಸಿಕ್ಕಿಂನ ರಾಜಧಾನಿ. ಸಿಕ್ಕಿಂ ಆದಮೇಲೆ ತಮಿಳುನಾಡು. ತಮಿಳುನಾಡಿನ ರಾಜಧಾನಿ ಚೆನ್ನೈ. ಮುಂದಿನ ರಾಜ್ಯ ತೆಲಂಗಾಣ. ತೆಲಂಗಾಣದ ರಾಜಧಾನಿ ಹೈದರಾಬಾದ್. ಹೈದರಾಬಾದ್ ತೆಲಂಗಾಣದ ರಾಜಧಾನಿ. ಮುಂದಿನ ರಾಜ್ಯ ತ್ರಿಪುರ. ತ್ರಿಪುರದ ರಾಜಧಾನಿ ಅಗರ್ತಾಲ್. ತ್ರಿಪುರದ ರಾಜಧಾನಿ ಅಗರ್ತಾಲ್. ತ್ರಿಪುರ ಆದಮೇಲೆ ಉತ್ತರ ಪ್ರದೇಶ್. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ. ಲಕ್ನೋ ಉತ್ತರ ಪ್ರದೇಶದ ರಾಜಧಾನಿ. ಮುಂದಿನ ರಾಜ್ಯ ಉತ್ತರಾಖಂಡ್. ಮೊದಲು ಇದನ್ನ ಉತ್ತರಾಂಚಲ್ ಅಂತ ಇದ್ದರು. ಉತ್ತರಾಖಂಡದ ರಾಜಧಾನಿ ದೆಹ್ರಾಡೂನ್. ಇದಾದಮೇಲೆ ಕೊನೆಯದಾಗಿ ಪಶ್ಚಿಮ ಬಂಗಾಲ್. ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.